ಫೋಟೋವೊಂದನ್ನ ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ದರ್ಶನ್, ಮತ್ತೊಂದ್ ಕಡೆಯಲ್ಲಿ ಡಾಗ್ ಸತೀಶ್. 2004ನೇ ಇಸ್ವಿಯಲ್ಲಿ ತೆರೆಕಂಡ ಸಿನಿಮಾ ಒಂದರಲ್ಲಿ ನಟನೆ ಮಾಡಿದ್ರಂತೆ ಡಾಗ್ ಸತೀಶ್. ಇದೀಗ 50 ಕೋಟಿ ಮೌಲ್ಯದ ನಾಯಿ ನನ್ನ ಹತ್ರ ಇದೆ ಅಂತ ಹೇಳಿ ಡೈಲಾಗ್ ಹೊಡೆದು ಇಡಿ ಅಧಿಕಾರಿಗಳ ಕೈಯಲ್ಲಿ ತಗಲಾಕೊಂಡಿದ್ದಾರೆ. ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಈಗಲೂ ಜೆಪಿ ನಗರದ ಸತೀಶ್ ನಿವಾಸದ ಮೇಲೆ ದಾಳಿಯನ್ನ ಮುಂದುವರೆಸಿದ್ದಾರೆ. ನಾಯಿ ಇರೋದು ನಿಜಾನ ಇಲ್ವಾ, ಹಣ ಅಷ್ಟೊಂದಿತ್ತ ಇವ್ರ ಹತ್ರ, ಇದನ್ನ ಹೊರತುಪಡಿಸಿ ಬೇರೆ ಏನ್ ವ್ಯವಹಾರ ಮಾಡ್ತಿದ್ದಾರೆ, ಇದೆಲ್ಲದರ ಬಗ್ಗೆ ಕಣ್ಣಿಟ್ಟಿದ್ದಾರೆ ಇಡಿ ಅಧಿಕಾರಿಗಳು. ಡೀಟೇಲ್ಸ್ ಕೊಡ್ತಾ ಇದ್ರು ನನ್ನ ಕಲೀಗ್ ರಂಜಿತ್. ರಂಜಿತ್, ದರ್ಶನ್ ಜೊತೆಯಲ್ಲಿ ಒಂದು ಸಿನಿಮಾ ಮಾಡಿದ್ರು ಅನ್ನೋದನ್ನು ಹೊರತುಪಡಿಸಿದ್ರೆ ಬೇರೆ ಯಾವ ಸೆಲೆಬ್ರಿಟಿಗಳಲ್ಲಿ ಗಳ ಜೊತೆಯಲ್ಲಿ ಈತನ ನಂಟಿತ್ತು, ಏನ್ ವ್ಯವಹಾರ ಆಕ್ಚುಲಿ ಈತನದ್ದು, ಇದ್ರ ಬಗ್ಗೆನೆಲ್ಲ ಮಾಹಿತಿ ಲಭ್ಯ ಆಗ್ತಾ ಇದೆ.
ಸ್ಮಿತಾ, ನೋಡಿ, ಇವರು ಸೆಲೆಬ್ರಿಟಿ ಡಾಗ್ ಬ್ರೀಡರ್ ಅನ್ನೋದ್ರ ಬಗ್ಗೆಯೂ ಕೂಡ ಈಗ ಪ್ರಾಥಮಿಕವಾಗಿ ಮಾಹಿತಿ ಲಭ್ಯ ಆಗಿದೆ. ಇದೇ 10 ವರ್ಷದ ಹಿಂದೆ ಡಾಗ್ ಸತೀಶ್ ಅವರು ಅಪರೂಪದ ಕೆಲವು ಕಾಸ್ಟ್ಲಿಯೆಸ್ಟ್ ನಾಯಿಗಳನ್ನ ಇವರು ಸಾಕ್ತಾ ಇದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಲಭ್ಯ ಆಗಿದೆ. ಸೆಲೆಬ್ರಿಟಿಗಳಿಗೆ ನಾಯಿಗಳನ್ನ ಇವರು ಕೊಡ್ತಾ ಇದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಲಭ್ಯ ಆಗಿದೆ. ಬೆಂಗಳೂರು ಸೇರಿದಂತೆ ಈಗ ಒಂದು ಫ್ಯಾಷನ್ ಆಗಿ ಹೋಗಿದೆ ನಾಯಿಗಳನ್ನ ಸಾಕೋದು. ಆ ಸೆಲೆಬ್ರಿಟಿ ಅಂದ್ರಲ್ಲೂ ಕಾಸ್ಟ್ಲಿಯೆಸ್ಟ್ ನಾಯಿಗಳನ್ನ ಸಾಕೋದು, ಅವುಗಳನ್ನ ಮನೆಯಲ್ಲಿ ಇಟ್ಕೊಳ್ಳೋದು ಅಥವಾ ಶೋಗೆ ತೆಗೆದುಕೊಂಡು ಹೋಗೋದು, ಡಾಗ್ ಶೋಗೆ ತೆಗೆದುಕೊಂಡು ಹೋಗೋದು, ಇದೊಂದು ಸಹಜವಾಗಿ ಈ ಇತ್ತೀಚಿನ ದಿನದಲ್ಲಿ ಒಂದು ರೀತಿಯಲ್ಲಿ ನಾವು ನೋಡ್ತಿರುವಂತ ವಿಚಾರ. ಅದರಂತೆ ಇವರು ಡಾಗ್ ಸತೀಶ್ ಅವರು ಆ ರೀತಿ ನಾಯಿಗಳನ್ನ ಸಾಕ್ತಾ ಇದ್ರು 10 ವರ್ಷದ ಹಿಂದೆ. ಅದಾದ ನಂತರ ಕೆಲ ಈ ಸೆಲೆಬ್ರಿಟಿ ಅದರಲ್ಲೂ ಕೂಡ ಕಾಸ್ಟ್ಲಿಯೆಸ್ಟ್ ನಾಯಿಗಳು ಅಥವಾ ಈ ಡಾಗ್ ಶೋ ಸಂಘಗಳೆಲ್ಲ ಇದೆಯಲ್ಲ, ಅದರಲ್ಲೂ ಕೂಡ ಇವರು ಅದನ್ನ ನೇತೃತ್ವ ಇತ್ತು ಅನ್ನೋದ್ರ ಬಗ್ಗೆಯೂ ಕೂಡ ಈಗ ಸದ್ಯಕ್ಕೆ ಮಾಹಿತಿ ಲಭ್ಯ ಆಗಿದೆ. ಈ ಡಾಗ್ ಶೋ ಸಂಘಗಳನ್ನೆಲ್ಲ ಇವರು ಮೇಂಟೈನ್ ಮಾಡ್ತಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಈಗ ಪ್ರಾಥಮಿಕವಾಗಿ ಮಾಹಿತಿ ಲಭ್ಯ ಆಗಿದೆ. ಸದ್ಯಕ್ಕೆ ಇವರು 50 ಕೋಟಿ ನಾಯಿಯನ್ನ ಯಾವಾಗ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ತೆಗೆದುಕೊಂಡು ಹೋಗಿ ಆ ತೋಳದ ರೀತಿಯ ನಾಯಿಯನ್ನ ಶೋ ಮಾಡಿದ್ರು, ಆನಂತರ ಹೇಳಿದ್ರು ಇದು 50 ಕೋಟಿ, ಇದು ನನ್ನ ಬಳಿ ಮಾತ್ರ ಇರೋದು, ಭಾರತದಲ್ಲಿ ಮಾತ್ರ ಇರೋದು ಅನ್ನೋ ರೀತಿಯಲ್ಲೆಲ್ಲ ಹೇಳಿದಾಗ ಸಹಜವಾಗಿ ಎಲ್ರಿಗೂ ಕೂಡ ಒಂದು ಕುತೂಹಲ, ಅಬ್ಬ ಇಷ್ಟು ಕಾಸ್ಟ್ಲಿ ನಾಯಿಯನ್ನು ಇವ್ರು ಸಾಕ್ತಾ ಇದ್ದಾರಲ್ಲ ಅಂತೇಳಿ. ಇಡಿಗೆ ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಆದ ನಂತರ ಇಡಿ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಆ ನಂತರ ಇವರ ವ್ಯವಹಾರಗಳ ಬಗ್ಗೆ ಎಲ್ಲ ಸ್ವಲ್ಪ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ಇಡಿ ಅಧಿಕಾರಿಗಳು ಇವತ್ತು ಏಕಾಏಕಿ ಡಾಗ್ ಸತೀಶ್ ಅವರ ಮನೆಗೆ ಬಂದಿದ್ದಾರೆ. ಜೆಪಿ ನಗರದ 3ನೇ ಹಂತದಲ್ಲಿರುವ ಇವರ ಮನೆಗೆ ಬಂದು ಅವ್ರನ್ನ ವಿಚಾರ ಮಾಡಿದಾಗ ಈ ನಾಯಿ ನಂದಲ್ಲ, ನನ್ನ ಗೆಳೆಯನದ್ದು ಅಂತೇಳಿ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಸಿಕ್ಕಿದೆ. ಇನ್ನು ಮತ್ತೊಂದು ಇನ್ಸೈಡ್ ವಿಚಾರ ಅಂತ ಹೇಳಿದ್ರೆ, ಇವರು ಈ ರೀತಿ ಶೋಗಳಲ್ಲಿ 10 ವರ್ಷದಿಂದ ಅವರು ನಾಯಿಗಳನ್ನ ಸಾಕ್ತಾ ಇರಲಿಲ್ಲ. ಹಾಗೆ ಈ ರೀತಿ ಶೋಗಳು ಬಂದಾಗ ಇವರು ತಮ್ಮ ಬಾಡಿಗೆ ನಾಯಿಗಳನ್ನು ತೆಗೆದುಕೊಂಡು ಬರ್ತಾ ಇದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಈಗ ಮಾಹಿತಿ ಲಭ್ಯ ಆಗಿದೆ. ಅದೆಲ್ಲದಕ್ಕೂ ಕೂಡ ಡಾಗ್ ಸತೀಶ್ ಅವರೇ ಉತ್ತರವನ್ನ ಕೊಡಬೇಕಾಗಿದೆ. ಆದ್ರೆ ಒಂದಂತೂ ಬಹಳ ಸ್ಪಷ್ಟವಾಗಿದೆ, 50 ಕೋಟಿ ನಾಯಿ ಅಂತೇಳಿ ಹೇಳಿದ್ರು, ನಂದು ಅಂತ ಹೇಳಿದ್ರು, ಆದ್ರೆ ಅವರದ್ದಲ್ಲ ಅನ್ನೋದು ತಿಳಿದು ಬಂದಿದೆ. ಆ ನಂತರ ಇವ್ರ ವ್ಯವಹಾರ ಏನು ಅಂತ ತಾವು ಕೇಳಿದ್ರಿ. ಇವರು ಸೆಲೆಬ್ರಿಟಿಗಳ ಜೊತೆಯಲ್ಲಿ ಇವರು ಫೋಟೋಗಳು ಮತ್ತೊಂದು ಮಗದೊಂದೆಲ್ಲವೂ ಕೂಡ ನೀವು ನೋಡ್ದಂಗೆ ಇವರು ಸೆಲೆಬ್ರಿಟಿಗಳಿಗೆ ನಾಯಿಗಳನ್ನ ಪೂರೈಸ್ತಾ ಇದ್ರು ಅನ್ನೋದ್ರ ಬಗ್ಗೆಯೂ ಕೂಡ, ಅವ್ರು ಸಾಕೋದಕ್ಕೆ ನಾಯಿಗಳನ್ನ ಕೊಡ್ತಾ ಇದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಈಗ ಸದ್ಯಕ್ಕೆ ಮಾಹಿತಿ ಲಭ್ಯ ಆಗಿದೆ. ಸದ್ಯ ಇನ್ನಷ್ಟು ಮಾಹಿತಿಯನ್ನ ಈಗ ಇಡಿ ಅಧಿಕಾರಿಗಳು ಅವರಿಂದ ಪಡ್ಕೊಳ್ತಾ ಇದ್ದಾರೆ. ಅವರ ಹಣದ ವ್ಯವಹಾರ ಏನು ಅನ್ನೋದ್ರ ಬಗ್ಗೆಯೂ ಕೂಡ ನೀವು ಹೇಳ್ದಂಗೆ ಹವಾಲಾ ದಂಧೆ ವಿಚಾರವೂ ಕೂಡ ಇಲ್ಲಿ ಕೇಳಬಂದಿರೋದ್ರಿಂದ ಅದೆಲ್ಲವೂ ಕೂಡ ತನಿಖೆ ನಂತರ ಗೊತ್ತಾಗಬೇಕಾಗಿದೆ. ಸದ್ಯಕ್ಕೆ ಅವರ ಬ್ಯಾಂಕ್ ಡಾಕ್ಯುಮೆಂಟ್ ಹಾಗೆ ಎಲ್ಲಿಂದ ಹಣದ ವ್ಯವಹಾರ, ಯಾರಿಗೆ ಹಣದ ವ್ಯವಹಾರ, ಇವರ ಹಣದ ಮೂಲ ಏನು, ಇವರು ನಿಜಕ್ಕೂ ಏನ್ ಕೆಲಸ ಮಾಡ್ತಾ ಇದ್ರು, ಇವ್ರಿಗೆ ಎಲ್ಲಿಂದ ಹಣ ಬರ್ತಾ ಇತ್ತು, ಇದೆಲ್ಲವೂ ಕೂಡ ಈಗ ಪರಿಶೀಲನೆಯನ್ನ ಮಾಡ್ತಿರುವಂತ ಅಧಿಕಾರಿಗಳಿಗೆ ಇನ್ನಷ್ಟು ಮಾಹಿತಿ ಸಿಗ್ಬೇಕಾಗಿದೆ. ಸದ್ಯ ಅಧಿಕಾರಿಗಳಿಗೆ ಎಲ್ಲ ಮಾಹಿತಿಯನ್ನ ಡಾಗ್ ಸತೀಶ್ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಸಿಕ್ಕಿದೆ. ಅಧಿಕಾರಿಗಳು ಒಳಗಡೆ ಇದ್ದಾರೆ, ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ನೋಡುವ ಇದು ಮುಂದೆ ಇದು ಯಾವ ಸ್ವರೂಪ ಪಡ್ಕೊಳ್ಳುತ್ತೆ ಅಥವಾ ಇವರ ಬಂಡವಾಳ ಏನು, ಅಸಲಿ ವಿಚಾರ ಏನು ಅಂತ ಅನ್ನೋದು ತಿಳಿದು ಬರ್ಬೇಕಾಗಿದೆ. ಸ್ಮಿತಾ.
ರೈಟ್, ಧನ್ಯವಾದ ರಂಜಿತ್ ಮಾಹಿತಿಗಾಗಿ. ಫೋಟೋವೊಂದನ್ನ ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ದರ್ಶನ್, ಮತ್ತೊಂದ್ ಕಡೆಯಲ್ಲಿ ಡಾಗ್ ಸತೀಶ್. 2004ನೇ ಇಸ್ವಿಯಲ್ಲಿ ತೆರೆಕಂಡ ಸಿನಿಮಾ ಒಂದರಲ್ಲಿ ನಟನೆ ಮಾಡಿದ್ರಂತೆ ಡಾಗ್ ಸತೀಶ್. ಇದೀಗ 50 ಕೋಟಿ ಮೌಲ್ಯದ ನಾಯಿ ನನ್ನ ಹತ್ರ ಇದೆ ಅಂತ ಹೇಳಿ ಡೈಲಾಗ್ ಹೊಡೆದು ಇಡಿ ಅಧಿಕಾರಿಗಳ ಕೈಯಲ್ಲಿ ತಗಲಾಕೊಂಡಿದ್ದಾರೆ. ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಈಗಲೂ ಜೆಪಿ ನಗರದ ಸತೀಶ್ ನಿವಾಸದ ಮೇಲೆ ದಾಳಿಯನ್ನ ಮುಂದುವರೆಸಿದ್ದಾರೆ. ನಾಯಿ ಇರೋದು ನಿಜಾನ ಇಲ್ವಾ, ಹಣ ಅಷ್ಟೊಂದಿತ್ತ ಇವ್ರ ಹತ್ರ, ಇದನ್ನ ಹೊರತುಪಡಿಸಿ ಬೇರೆ ಏನ್ ವ್ಯವಹಾರ ಮಾಡ್ತಿದ್ದಾರೆ, ಇದೆಲ್ಲದರ ಬಗ್ಗೆ ಕಣ್ಣಿಟ್ಟಿದ್ದಾರೆ ಇಡಿ ಅಧಿಕಾರಿಗಳು. ಡೀಟೇಲ್ಸ್ ಕೊಡ್ತಾ ಇದ್ರು ನನ್ನ ಕಲೀಗ್ ರಂಜಿತ್. ರಂಜಿತ್, ದರ್ಶನ್ ಜೊತೆಯಲ್ಲಿ ಒಂದು ಸಿನಿಮಾ ಮಾಡಿದ್ರು ಅನ್ನೋದನ್ನು ಹೊರತುಪಡಿಸಿದ್ರೆ ಬೇರೆ ಯಾವ ಸೆಲೆಬ್ರಿಟಿಗಳಲ್ಲಿ ಗಳ ಜೊತೆಯಲ್ಲಿ ಈತನ ನಂಟಿತ್ತು, ಏನ್ ವ್ಯವಹಾರ ಆಕ್ಚುಲಿ ಈತನದ್ದು, ಇದ್ರ ಬಗ್ಗೆನೆಲ್ಲ ಮಾಹಿತಿ ಲಭ್ಯ ಆಗ್ತಾ ಇದೆ.
ಸ್ಮಿತಾ ನೋಡಿ, ಇವರು ಸೆಲೆಬ್ರಿಟಿ ಡಾಗ್ ಬ್ರೀಡರ್ ಅನ್ನೋದ್ರ ಬಗ್ಗೆಯೂ ಕೂಡ ಈಗ ಪ್ರಾಥಮಿಕವಾಗಿ ಮಾಹಿತಿ ಲಭ್ಯ ಆಗಿದೆ. ಇದೇ 10 ವರ್ಷದ ಹಿಂದೆ ಡಾಗ್ ಸತೀಶ್ ಅವರು ಅಪರೂಪದ ಕೆಲವು ಕಾಸ್ಟ್ಲಿಯೆಸ್ಟ್ ನಾಯಿಗಳನ್ನ ಇವರು ಸಾಕ್ತಾ ಇದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಲಭ್ಯ ಆಗಿದೆ. ಸೆಲೆಬ್ರಿಟಿಗಳಿಗೆ ನಾಯಿಗಳನ್ನ ಇವರು ಕೊಡ್ತಾ ಇದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಲಭ್ಯ ಆಗಿದೆ. ಬೆಂಗಳೂರು ಸೇರಿದಂತೆ ಈಗ ಒಂದು ಫ್ಯಾಷನ್ ಆಗಿ ಹೋಗಿದೆ ನಾಯಿಗಳನ್ನ ಸಾಕೋದು. ಆ ಸೆಲೆಬ್ರಿಟಿ ಅಂದ್ರಲ್ಲೂ ಕಾಸ್ಟ್ಲಿಯೆಸ್ಟ್ ನಾಯಿಗಳನ್ನ ಸಾಕೋದು, ಅವುಗಳನ್ನ ಮನೆಯಲ್ಲಿ ಇಟ್ಕೊಳ್ಳೋದು ಅಥವಾ ಶೋಗೆ ತೆಗೆದುಕೊಂಡು ಹೋಗೋದು, ಡಾಗ್ ಶೋಗೆ ತೆಗೆದುಕೊಂಡು ಹೋಗೋದು, ಇದೊಂದು ಸಹಜವಾಗಿ ಇತ್ತೀಚಿನ ದಿನದಲ್ಲಿ ಒಂದು ರೀತಿಯಲ್ಲಿ ನಾವು ನೋಡ್ತಿರುವಂತ ವಿಚಾರ. ಅದರಂತೆ ಇವರು ಡಾಗ್ ಸತೀಶ್ ಅವರು ಆ ರೀತಿ ನಾಯಿಗಳನ್ನ ಸಾಕ್ತಾ ಇದ್ರು 10 ವರ್ಷದ ಹಿಂದೆ. ಅದಾದ ನಂತರ ಕೆಲ ಈ ಈ ಸೆಲೆಬ್ರಿಟಿ, ಅದರಲ್ಲೂ ಕೂಡ ಕಾಸ್ಟ್ಲಿಯೆಸ್ಟ್ ನಾಯಿಗಳು ಅಥವಾ ಈ ಡಾಗ್ ಶೋ ಸಂಘಗಳೆಲ್ಲ ಇದೆಯಲ್ಲ, ಅದರಲ್ಲೂ ಕೂಡ ಇವರು ಅದನ್ನ ನೇತೃತ್ವ ಇತ್ತು ಅನ್ನೋದ್ರ ಬಗ್ಗೆಯೂ ಕೂಡ ಈಗ ಸದ್ಯಕ್ಕೆ ಮಾಹಿತಿ ಲಭ್ಯ ಆಗಿದೆ. ಈ ಡಾಗ್ ಶೋ ಸಂಘಗಳನ್ನೆಲ್ಲ ಇವರು ಮೇಂಟೈನ್ ಮಾಡ್ತಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಈಗ ಪ್ರಾಥಮಿಕವಾಗಿ ಮಾಹಿತಿ ಲಭ್ಯ ಆಗಿದೆ. ಸದ್ಯಕ್ಕೆ ಇವರು 50 ಕೋಟಿ ನಾಯಿಯನ್ನ ಯಾವಾಗ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ತೆಗೆದುಕೊಂಡು ಹೋಗಿ ಆ ತೋಳದ ರೀತಿಯ ನಾಯಿಯನ್ನ ಶೋ ಮಾಡಿದ್ರು, ಆನಂತರ ಹೇಳಿದ್ರು ಇದು 50 ಕೋಟಿ, ಇದು ನನ್ನ ಬಳಿ ಮಾತ್ರ ಇರೋದು, ಭಾರತದಲ್ಲಿ ಮಾತ್ರ ಇರೋದು ಅನ್ನೋ ರೀತಿಯಲ್ಲೆಲ್ಲ ಹೇಳಿದಾಗ ಸಹಜವಾಗಿ ಎಲ್ರಿಗೂ ಕೂಡ ಒಂದು ಕುತೂಹಲ, ಅಬ್ಬ ಇಷ್ಟು ಕಾಸ್ಟ್ಲಿ ನಾಯಿಯನ್ನು ಇವ್ರು ಸಾಕ್ತಾ ಇದ್ದಾರಲ್ಲ ಅಂತೇಳಿ. ಇಡಿಗೆ ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಆದ ನಂತರ ಇಡಿ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಆ ನಂತರ ಇವರ ವ್ಯವಹಾರಗಳ ಬಗ್ಗೆ ಎಲ್ಲ ಸ್ವಲ್ಪ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ಇಡಿ ಅಧಿಕಾರಿಗಳು ಇವತ್ತು ಏಕಾಏಕಿ ಡಾಗ್ ಸತೀಶ್ ಅವರ ಮನೆಗೆ ಬಂದಿದ್ದಾರೆ. ಜೆಪಿ ನಗರದ 3ನೇ ಹಂತದಲ್ಲಿರುವ ಇವರ ಮನೆಗೆ ಬಂದು ಅವ್ರನ್ನ ವಿಚಾರ ಮಾಡಿದಾಗ ಈ ನಾಯಿ ನಂದಲ್ಲ, ನನ್ನ ಗೆಳೆಯನದ್ದು ಅಂತೇಳಿ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಸಿಕ್ಕಿದೆ. ಇನ್ನು ಮತ್ತೊಂದು ಇನ್ಸೈಡ್ ವಿಚಾರ ಅಂತ ಹೇಳಿದ್ರೆ, ಇವರು ಈ ರೀತಿ ಶೋಗಳಲ್ಲಿ 10 ವರ್ಷದಿಂದ ಅವರು ನಾಯಿಗಳನ್ನ ಸಾಕ್ತಾ ಇರಲಿಲ್ಲ. ಹಾಗೆ ಈ ರೀತಿ ಶೋಗಳು ಬಂದಾಗ ಇವರು ತಮ್ಮ ಬಾಡಿಗೆ ನಾಯಿಗಳನ್ನು ತೆಗೆದುಕೊಂಡು ಬರ್ತಾ ಇದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಈಗ ಮಾಹಿತಿ ಲಭ್ಯ ಆಗಿದೆ. ಅದೆಲ್ಲದಕ್ಕೂ ಕೂಡ ಡಾಗ್ ಸತೀಶ್ ಅವರೇ ಉತ್ತರವನ್ನ ಕೊಡಬೇಕಾಗಿದೆ. ಆದ್ರೆ ಒಂದಂತೂ ಬಹಳ ಸ್ಪಷ್ಟವಾಗಿದೆ, 50 ಕೋಟಿ ನಾಯಿ ಅಂತೇಳಿ ಹೇಳಿದ್ರು, ನಂದು ಅಂತ ಹೇಳಿದ್ರು, ಆದ್ರೆ ಅವರದ್ದಲ್ಲ ಅನ್ನೋದು ತಿಳಿದು ಬಂದಿದೆ. ಆ ನಂತರ ಇವ್ರ ವ್ಯವಹಾರ ಏನು ಅಂತ ತಾವು ಕೇಳಿದ್ರಿ. ಇವರು ಸೆಲೆಬ್ರಿಟಿಗಳ ಜೊತೆಯಲ್ಲಿ ಇವರು ಫೋಟೋಗಳು ಮತ್ತೊಂದು ಮಗದೊಂದೆಲ್ಲವೂ ಕೂಡ ನೀವು ನೋಡ್ದಂಗೆ ಇವರು ಸೆಲೆಬ್ರಿಟಿಗಳಿಗೆ ನಾಯಿಗಳನ್ನ ಪೂರೈಸ್ತಾ ಇದ್ರು ಅನ್ನೋದ್ರ ಬಗ್ಗೆಯೂ ಕೂಡ, ಅವ್ರು ಸಾಕೋದಕ್ಕೆ ನಾಯಿಗಳನ್ನ ಕೊಡ್ತಾ ಇದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಈಗ ಸದ್ಯಕ್ಕೆ ಮಾಹಿತಿ ಲಭ್ಯ ಆಗಿದೆ. ಸದ್ಯ ಇನ್ನಷ್ಟು ಮಾಹಿತಿಯನ್ನ ಈಗ ಇಡಿ ಅಧಿಕಾರಿಗಳು ಅವರಿಂದ ಪಡ್ಕೊಳ್ತಾ ಇದ್ದಾರೆ. ಅವರ ಹಣದ ವ್ಯವಹಾರ ಏನು ಅನ್ನೋದ್ರ ಬಗ್ಗೆಯೂ ಕೂಡ ನೀವು ಹೇಳ್ದಂಗೆ ಹವಾಲಾ ದಂಧೆ ವಿಚಾರವೂ ಕೂಡ ಇಲ್ಲಿ ಕೇಳಬಂದಿರೋದ್ರಿಂದ ಅದೆಲ್ಲವೂ ಕೂಡ ತನಿಖೆ ನಂತರ ಗೊತ್ತಾಗಬೇಕಾಗಿದೆ. ಸದ್ಯಕ್ಕೆ ಅವರ ಬ್ಯಾಂಕ್ ಡಾಕ್ಯುಮೆಂಟ್, ಹಾಗೆ ಎಲ್ಲಿಂದ ಹಣದ ವ್ಯವಹಾರ, ಯಾರಿಗೆ ಹಣದ ವ್ಯವಹಾರ, ಇವರ ಹಣದ ಮೂಲ ಏನು, ಇವರು ನಿಜಕ್ಕೂ ಏನ್ ಕೆಲಸ ಮಾಡ್ತಾ ಇದ್ರು, ಇವ್ರಿಗೆ ಎಲ್ಲಿಂದ ಹಣ ಬರ್ತಾ ಇತ್ತು, ಇದೆಲ್ಲವೂ ಕೂಡ ಈಗ ಪರಿಶೀಲನೆಯನ್ನ ಮಾಡ್ತಿರುವಂತ ಅಧಿಕಾರಿಗಳಿಗೆ ಇನ್ನಷ್ಟು ಮಾಹಿತಿ ಸಿಗ್ಬೇಕಾಗಿದೆ. ಸದ್ಯ ಅಧಿಕಾರಿಗಳಿಗೆ ಎಲ್ಲ ಮಾಹಿತಿಯನ್ನ ಡಾಗ್ ಸತೀಶ್ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಸಿಕ್ಕಿದೆ. ಅಧಿಕಾರಿಗಳು ಒಳಗಡೆ ಇದ್ದಾರೆ, ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ನೋಡುವ ಇದು ಮುಂದೆ ಇದು ಯಾವ ಸ್ವರೂಪ ಪಡ್ಕೊಳ್ಳುತ್ತೆ ಅಥವಾ ಇವರ ಬಂಡವಾಳ ಏನು, ಅಸಲಿ ವಿಚಾರ ಏನು ಅಂತ ಅನ್ನೋದು ತಿಳಿದು ಬರ್ಬೇಕಾಗಿದೆ. ಸ್ಮಿತಾ.
ರೈಟ್, ಧನ್ಯವಾದ ರಂಜಿತ್ ಮಾಹಿತಿಗಾಗಿ.